ನಮಸ್ಕಾರ, ನಾನು ನಿಮ್ಮ Dr. Lokesh Rathod. ಇವತ್ತೊಂದು ಹೊಸ ಸಂಚಿಕೆ, ಇದೊಂದು ವಿಶೇಷ ಸಂಚಿಕೆ. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆಯುವಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಗೆ ಯಾವುದೇ ರೀತಿಯ ಭಯ ಅನ್ನೋದು ಇರಬಾರದು. ಯಾವುದೇ ರೀತಿಯ ಪರೀಕ್ಷೆಗಳಿದ್ದರೂ ಆ ಪರೀಕ್ಷೆಯಲ್ಲಿ ನಾನು ಯಶಸ್ವಿಯಾಗುತ್ತೇನೆ ಎಂಬುವ ಒಂದು ನಂಬಿಕೆ ಇರಬೇಕು. ಇಲ್ಲಿ ನಮ್ಮನ್ನು ನಾವೇ ನಂಬಿಕೊಳ್ಳುವ ಒಂದು ಪರಿಸ್ಥಿತಿ ಇದೆ. ಹಾಗಾಗಿ ಇವತ್ತು ಒಂದು ಸಂಚಿಕೆಯಲ್ಲಿ ಸಾಧನೆಯ ಹಾದಿಗೆ ಸಾವಿರ ಭಯ ಅನ್ನುವ ವಿಷಯದ ಬಗ್ಗೆ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಬದುಕಿನ ಪ್ರತಿ ಹಂತದಲ್ಲಿ ನಕಾರಾತ್ಮಕವಾಗಿ ಮಾತನಾಡುವವರೇ ಇದ್ದೇ ಇರುತ್ತಾರೆ. ಏನಾದರೂ ಸಾಧಿಸಲು ಹೊರಟರೆ ಬೆಕ್ಕಿನಂತೆ ಮನುಷ್ಯರೇ ಅಡ್ಡಿಯಾಗುತ್ತಾರೆ. ಯಾವುದೇ ಒಂದು ಸಾಧನೆಯ ಮಾಡುವಂಥ ಸಂದರ್ಭದಲ್ಲಿ ನಮ್ಮನ್ನು ಕಾಲೆಳೆಯುವಂತಹ ಕೆಲಸ ಮಾಡುತ್ತಾರೆ. ಆಕಾಶವೇ ಹಾರಿ ಹೋದರೂ ಆತ್ಮವಿಶ್ವಾಸ ಬಿಟ್ಟು ಹೋಗಬಾರದು. ಅಚಲವಾದ ನಂಬಿಕೆ ಕಳೆದು ಹೋಗಬಾರದು. ಸಾಧಿಸುವ ಹಂಬಲ ಕಡಿಮೆಯಾಗಬಾರದು. ವಿಮರ್ಶೆಗೆ ಹೆದರಬಾರದು. ವಿಮರ್ಶಕರನ್ನು ಬಿಡದೆ ಜೋಪಾನವಾಗಿ ಕಾಪಾಡಿಕೊಂಡು ಅವರ ಮುಂದೆ ಗೆದ್ದು ತೋರಿಸಬೇಕು. ಗೆಲುವಿಗಿಂತ ಯಾವುದು ಮುಖ್ಯವಲ್ಲ ಎಂದು ನಂಬಬೇಕು. ಸೋಲು ಎಂಬುದು ಗೆಲುವಿನ ವಿರುದ್ಧಾರ್ಥಕ ಪದವಲ್ಲ. ಸೋಲು ಗೆಲುವಿನ ಜೊತೆಗೆ ಇರುವಂಥದ್ದು. ಗೆಲುವಿನ ಕನಸು ಕಾಣುವ ಪ್ರತಿಯೊಬ್ಬರೂ ಎಚ್ಚರಿಕೆಯಿಂದ ಹೆಜ್ಜೆ ಇಡಿ. ಸತತ ಪ್ರಯತ್ನವೇ ಸಾಧನೆಯ ರಹಸ್ಯ. ಯಾರು ಸತತವಾಗಿ ಪ್ರಯತ್ನವನ್ನು ಪಡುತ್ತಾರೆ ಅವರಿಗೆ ಸಾಧನೆ ರಹಸ್ಯವಾಗಿ ಒಲಿದು ಬರುತ್ತೆ ಅನ್ನೋದನ್ನು ತಿಳ್ಕೊಳ್ಬೇಕಾಗತ್ತೆ ಎಲ್ಲ ಸ್ಪರ್ಧಾರ್ಥಿಗಳೇ.